Hi friends, welcome back to my channel Be Happy. ಈ ಜ್ವರ ಎಲ್ಲ ಬಂದಾಗ ಅಥವಾ ನಮಗೇನಾದರೂ ಹುಷಾರಿಲ್ಲ ಅಂದಾಗ ಆ ಮೆಡಿಸಿನ್ಸ್ ತೊಗೊಂಡಿರ್ತೀವಲ್ವ, ಅದರ ಒಂದು ಎಫೆಕ್ಟಿಗೆ ಆ ಕಾಯಿಲೆ ವಾಸಿ ಆದರೂ ಕೂಡ ನಮ್ಮ ಬಾಯಿ ಇನ್ನೂ ಹಾಗೆ ಒಂಥರ ಸಪ್ಪೆ ಸಪ್ಪೆ ಅನಿಸ್ತಾ ಇರುತ್ತೆ. ಏನು ಊಟ ಮಾಡಿದ್ರೂ ಕೂಡ ಅಷ್ಟು ರುಚಿ ಸಿಗಲ್ಲ. ಅಂಥ ಸಮಯದಲ್ಲಿ ನೀವು ಈ ರೀತಿ ಟೇಸ್ಟಿಯಾಗಿರೋಂಥ ಒಂದು ಚಟ್ನಿ ಮಾಡ್ಕೊಂಡು ತಿನ್ಕೊಳ್ಳಿ. ಬಾಯಿ ನಾಲಿಗೆಗೆ ತುಂಬ ಹಿತ ಅನಿಸುತ್ತೆ. ಒಳ್ಳೆ ನಿಮ್ಮ ರುಚಿ ಗ್ರಂಥಿಗಳೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಅದಾದಮೇಲೆ ಯಾವುದಪ್ಪ ಈ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.
ನಾಲಿಗೆಗೆ ಹಿತ ಅಂತ ಅನಿಸೋಂತಹ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಮಿಶ್ರಣ ಆಗಿರುವಂತಹ ಈ ಸುಲಭವಾದ ಚಟ್ನಿನ ಇವಾಗ ಮಾಡ್ಕೊಳ್ಳೋಣ. ಅದಕ್ಕೆ ಫಸ್ಟ್ ಸ್ಟೆಪ್ಪು ನಾನು ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಎಂಟು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನಾನು ತಗೊಂಡಿರೋ ಕ್ವಾಂಟಿಟಿ ಒಂದು ಆರು ಈರುಳ್ಳಿ ತೊಗೊಂಡಿದ್ದೀನಿ, ಅದಕ್ಕೊಂದು ಎಂಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದೊಂಚೂರು ಹುರ್ಕೊಳ್ತೀನಿ. ಮತ್ತು ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಈ ಈ ಒಂದು ಚಟ್ನಿ ಏನಿದೆ ಇದನ್ನು ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲನೂ ಫ್ರಿಜ್ನಲ್ಲೇ ಕೂಡ ಇಡದೆ ಹಾಗೇ ಉಪಯೋಗಿಸ್ಕೊಳ್ಬೋದು. ಚೆನ್ನಾಗಿರುತ್ತೆ, ಏನೂ ಕೆಡಲ್ಲ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ತಾಯಿದೆ. ಅದಕ್ಕೆ ಇವಾಗ ಒಂದು ಎರಡು ಎಸ್ಲಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಡ್ರೈ ಫ್ರೈ ಮಾಡಿಕೊಂಡ್ರೆ ಸಾಕು, ಎಣ್ಣೆ ಗಿಣ್ಣೆ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹುರ್ಕೊಂಡಿದ್ವಲ್ವ, ಇದನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಆರು ಈರುಳ್ಳಿನ ಒಂದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮೀಡಿಯಮ್ ಸೈಜ್ ಇದ್ದಂಥ ಈರುಳ್ಳಿ. ಈ ಆರು ಈರುಳ್ಳಿಗಳನ್ನ ಇದರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹುರಿಯೋದು ಗಿರಿಯೋದು ಏನಿಲ್ಲ, ಈರುಳ್ಳಿ ಹಸಿದಾಗೆ ಹಾಗೇನೆ ಸೇರಿಸ್ಕೊಳ್ಬೇಕು. ಇದಕ್ಕೇನೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಗಳನ್ನ ಸುಲಿದಿಟ್ಕೊಂಡಿದ್ದೀನಿ, ಆ ಎಸ್ಲನ್ನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ತೊಳೆದಿರೋ ಅಂತಹ ಒಂದು ಸ್ವಲ್ಪ ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಹುಣಸೆಹಣ್ಣನ್ನು ನೆನೆಸಿಟ್ಟು ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾವು ಇದನ್ನು ರುಬ್ಬೋದಕ್ಕೆ ಒಂದು ಹನಿ ಕೂಡ ನೀರನ್ನ ಬಳಸ್ತಾ ಇಲ್ಲ. ಸುಮ್ಮನೆ ತೊಳೆದ್ಬಿಟ್ಟು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ತೊಳೆದಿರೋ ಅಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಖಾರ ಖಾರದ ಅಂಶ ಇರುತ್ತಲ್ವ ಈರುಳ್ಳಿ ಬಳಸೋದ್ರಿಂದ, ಜಾಸ್ತಿ ಈರುಳ್ಳಿ ಬಳಸ್ತಾ ಇದ್ದೀವಿ, ಆ ಖಾರದ ಅಂಶ ಹೋಗಲಿ ಅಂತ ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಕೈಯಲ್ಲಿ ಒಂದು ಸ್ವಲ್ಪ ಹೀಗೆ ತಗೊಂಡು ಹೀಗೆ ಹಾಕ್ಕೊಂಡ್ರೆ ಸಾಕು. ನಂತರ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ.
ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೀನಿ. ತುಂಬ ಈಸಿಯಾದಂಥ ಮತ್ತು ಟೇಸ್ಟಿಯಾಗಿರುವಂತಹ ಈರುಳ್ಳಿ ಚಟ್ನಿಗೆ ಬೇಕಾಗಿರುವಂಥ ಸಾಮಗ್ರಿಗಳಿಷ್ಟೇ. ಈಗ ಇದಿಷ್ಟನ್ನು ರುಬ್ಕೊಳ್ಬೇಕು. ತುಂಬ ಮುಖ್ಯವಾಗಿರುವಂತಹ ಕಂಡೀಷನ್ ಏನಂದರೆ ಒಂದು ಹನಿ ಕೂಡ ನೀರನ್ನ ಸೇರಿಸಬಾರ್ದು. ನಾವು ನೀರನ್ನ ಸೇರಿಸಿದಾಗ ಅದನ್ನು ಹೆಚ್ಚು ದಿನ ಇಡೋಕ್ಕಾಗಲ್ಲ, ಬೇಗ ಕೆಟ್ಟೋಗ್ಬಿಡುತ್ತೆ. ಇದಾದರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ನಾವು ಯೂಸ್ ಮಾಡ್ಬೋದು. ಅದಕ್ಕೆ ಇದಕ್ಕೆ ಯಾವುದೇ ರೀತಿ ನೀರನ್ನ ಸೇರಿಸ್ತಾ ಇಲ್ಲ. ರುಬ್ಕೊಂಬಂದ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ರುಬ್ಕೊಂಬಂದಿದ್ದೀನಿ. ನಮ್ಮ ಬಹಳ ರುಚಿ ಕೊಡುವಂತಹ ಈರುಳ್ಳಿ ಚಟ್ನಿ ರೆಡಿಯಾಗಿದೆ. ನೋಡ್ತಾ ಇದ್ದಾಗೆ ಬಾಯಲ್ಲಿ ಆ ಲಾಲ ಗ್ರಂಥಿಗಳಿಂದ ಲಾಲಾರಸ ಹೊರಗಡೆ ಹೊಮ್ಮತ್ತಾ ಇದೆ, ಅಷ್ಟು ರುಚಿಯಾಗಿರುತ್ತೆ ಇದು. ನೀವು ಸಹ ಖಂಡಿತ ಮಿಸ್ ಮಾಡದೆ ಇದನ್ನ ಒಂದ್ಸಲ ಟ್ರೈ ಮಾಡಿ. ಇದರಲ್ಲಿ ಹೆಚ್ಚಿಗೆ ಹುರಿಯೋ ಅಂಥದ್ದಿಲ್ಲ, ಕುದಿಸೋ ಅಂಥದ್ದಿಲ್ಲ, ಜಾಸ್ತಿ ಸಮಯ ಕೂಡ ತಗೊಳ್ಳೋದಿಲ್ಲ. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ದೋಸೆಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಮುದ್ದೆ ಕೂಡ ತಿನ್ಬೋದು. ಎಲ್ಲ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು ಇದರಿಂದ. ಖಂಡಿತ ಮರೀದೆ ನೀವೊಂದ್ಸಲ ಈ ಥರ ಈರುಳ್ಳಿ ಚಟ್ನಿನ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ.